ಹಾಯ್ ಹೆಲ್ಲೋ ಸ್ನೇಹಿತರೆ, ಕುತೂಹಲದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಹಾಡು ಹಾಡುವ ಸಾಮಾನ್ಯ ಬಿಳಿಗಂಟಲು ಪಕ್ಷಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಸಾಮಾನ್ಯ ಬಿಳಿಗಂಟಲು ಅಥವಾ ದೊಡ್ಡ ಬಿಳಿಗಂಟಲು ಪಕ್ಷಿಗಳು ಯುರೋಪಿನಾದ್ಯಂತ ಮತ್ತು ಸಮಶೀತೋಷ್ಣ ಪಶ್ಚಿಮ ಏಷ್ಯಾದ ಬಹುಪಾಲು ಭಾಗಗಳಲ್ಲಿ ಸಂತಾನೋತ್ಪತ್ತಿ ಮಾಡುವ ಸಾಮಾನ್ಯ ಮತ್ತು ವ್ಯಾಪಕವಾದ ವಿಶಿಷ್ಟ ವಾರ್ಬ್ಲರ್ ಆಗಿವೆ. ಸ್ನೇಹಿತರೆ, ಈ ಸಣ್ಣ ಪ್ಯಾಸರೀನ್ ಹಕ್ಕಿಗಳು ಬಲವಾಗಿ ವಲಸೆ ಹೋಗುತ್ತವೆ ಮತ್ತು ಉಷ್ಣವಲಯದ ಆಫ್ರಿಕಾ, ಅರೇಬಿಯಾ ಮತ್ತು ಪಾಕಿಸ್ತಾನದಲ್ಲಿ ಚಳಿಗಾಲದಲ್ಲಿ ಕಂಡುಬರುತ್ತವೆ. ಗೆಳೆಯರೆ, ಇಂಗ್ಲಿಷ್ ಪಕ್ಷಿಶಾಸ್ತ್ರಜ್ಞ ಜಾನ್ ಲಾಥಮ್ 1783ರಲ್ಲಿ ತಮ್ಮ A General Synopsis of Birds ನಲ್ಲಿ ಸಾಮಾನ್ಯ ಬಿಳಿ ಗಂಟಲು ಪಕ್ಷಿಯನ್ನು ವಿವರಿಸಿದರು. ಆದರೆ 1787ರಲ್ಲಿ ಪ್ರಕಟವಾದ ಈ ಕೃತಿಯ ಪೂರಕದಲ್ಲಿ ಸಿಲ್ವಿಯಾ ಕಮ್ಯುನಿಸ್ ಎಂಬ ದ್ವೀಪದ ಹೆಸರನ್ನು ಪರಿಚಯಿಸಿದರು. ಈಗ ಸಾಮಾನ್ಯ ಬಿಳಿ ಗಂಟಲು ಪಕ್ಷಿಯನ್ನು 1802ರಲ್ಲಿ ಜರ್ಮನ್ ನೈಸರ್ಗಿಕವಾದಿ ಜೋಹಾನ್ ಮ್ಯಾಥೌಸ್ ಬೆಕ್ಸ್ಟೈನ್ ಪರಿಚಯಿಸಿದ ಕರ್ರುಕಾ ಕುಲದಲ್ಲಿ ಇರಿಸಲಾಗಿದೆ. ಸ್ನೇಹಿತರೆ, ಸಾಮಾನ್ಯ ಬಿಳಿಗಂಟಲು ಪ್ರಭೇದದ ಪಕ್ಷಿಗಳು ಕಡಿಮೆ ಬಿಳಿ ಗಂಟಲು ಪಕ್ಷಿಗಳೊಂದಿಗೆ ನಿಕಟ ಸಂಬಂಧ ಹೊಂದಿರುವಂತೆ ಕಂಡುಬರುತ್ತವೆ. ಈ ಪ್ರಭೇದದ ಪಕ್ಷಿಗಳು ಕಳೆದ ಹಿಮಯುಗದ ಅಂತ್ಯದಲ್ಲಿ ಮಾತ್ರ ವಿಕಸನಗೊಂಡಿದ್ದು, ವಿಲೋ ವಾರ್ಬ್ಲರ್ ಮತ್ತು ಚಿಫ್ಚಾಫ್ಗಳಂತೆಯೇ ಇವೆ. ಆದರೂ ಸಂಶೋಧಕರು ಬಿಳಿ ಗಂಟಲಿನ ಉಪಸ್ಥಿತಿಯು ಕರ್ರುಕಾದಲ್ಲಿನ ಸಂಬಂಧಗಳಿಗೆ ವಿಶ್ವಾಸಾರ್ಹವಲ್ಲದ ರೂಪವಿಜ್ಞಾನದ ಗುರುತು ಎಂದು ಕಂಡುಕೊಂಡರು. 2011ರಲ್ಲಿ ಪ್ರಕಟವಾದ ಸಿಲ್ವಿಡೇಯ ಆಣ್ವಿಕ ಫೈಲೋಜೆನೆಟಿಕ್ ಅಧ್ಯಯನವು ಕರ್ರುಕಾ ಕುಲದೊಳಗೆ ಸಾಮಾನ್ಯ ಬಿಳಿ ಗಂಟಲು ಹಕ್ಕಿ ಮತ್ತು ಕಡಿಮೆ ಬಿಳಿ ಗಂಟಲು ಹಕ್ಕಿಗಳು ವಿಭಿನ್ನ ಕ್ಲೇಡ್ಗಳ ಸದಸ್ಯರಾಗಿದ್ದು, ಅವು ಸಹೋದರಿ ಜಾತಿಗಳಲ್ಲ ಎಂದು ಕಂಡುಹಿಡಿಯಲಾಗಿದೆ. ಸ್ನೇಹಿತರೆ, ಸಾಮಾನ್ಯ ಬಿಳಿಗಂಟಲು ಪ್ರಭೇದದ ಪಕ್ಷಿಗಳನ್ನು ಕಮ್ಯುನಿಸ್, ವೋಲ್ಜೆನ್ಸಿಸ್, ಎಕ್ಟರಾಪ್ಸ್ ಮತ್ತು ರುಬಿಕೋಲಾ ಎಂಬ ನಾಲ್ಕು ಉಪಜಾತಿಗಳನ್ನಾಗಿ ಗುರುತಿಸಲಾಗಿದೆ. ಸ್ನೇಹಿತರೆ, ವಯಸ್ಕ ಬಿಳಿಗಂಟಲು ಗಂಡು ಹಕ್ಕಿಗೆ ಬೂದು ತಲೆ ಮತ್ತು ಬಿಳಿ ಗಂಟಲು ಇರುತ್ತದೆ. ಹೆಣ್ಣಿಗೆ ಬೂದು ತಲೆ ಇರುವುದಿಲ್ಲ ಮತ್ತು ಗಂಟಲು ಮಂದವಾಗಿರುತ್ತದೆ. ಗೆಳೆಯರೆ, ಬಿಳಿ ಗಂಟಲಿನ ಹಕ್ಕಿಯ ಹಾಡು ವೇಗವಾಗಿ ಮತ್ತು ಗೀಚುವಂತಿದ್ದು ಗದರಿಸುವ ಸ್ವರವನ್ನು ಹೊಂದಿರುತ್ತದೆ. ಎಚ್ಚರಿಕೆಯ ಕೂಗು ದೀರ್ಘವಾಗಿ ಎಳೆಯಲ್ಪಟ್ಟ ಒರಟಾದ ಚೆಹರ್ ಆಗಿದ್ದು, ಇದು ಡಾರ್ಟ್ಫೋರ್ಡ್ ವಾರ್ಬ್ಲರ್ನಂತೆ ಹೋಲುತ್ತದೆ. ಸ್ನೇಹಿತರೆ, ಬಿಳಿ ಗಂಟಲಿನ ಪಕ್ಷಿಯು ತೆರೆದ ಹಳ್ಳಿ ಮತ್ತು ಕೃಷಿಯ ಪಕ್ಷಿಯಾಗಿದ್ದು, ಗೂಡು ಕಟ್ಟಲು ಪೊದೆಗಳನ್ನು ಹುಡುಕುತ್ತವೆ. ಗೂಡನ್ನು ಚಿಕ್ಕ ಪೊದೆಗಳು ಅಥವಾ ಮುಳ್ಳುಗಿಡಗಳಲ್ಲಿ ನಿರ್ಮಿಸಿಕೊಂಡು 3ರಿಂದ 7 ಮೊಟ್ಟೆಗಳನ್ನು ಇಟ್ಟು ಮರಿ ಮಾಡುತ್ತವೆ. ಇವುಗಳು ಕೂಡ ಹೆಚ್ಚಿನ ವಾರ್ಬ್ಲರ್ಗಳಂತೆ ಕೀಟನಾಶಕವಾಗಿವೆ, ಜೊತೆಗೆ ಮೃದುವಾದ ಹಣ್ಣುಗಳನ್ನು ಸಹ ತಿನ್ನುತ್ತವೆ ಅಂತ ಹೇಳ್ತಾ ಇದೇ ರೀತಿಯ ಕುತೂಹಲದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಶುಭ ದಿನ.